ಮೈಕ್ ಹಿಡ್ಕೋಬೇಕಾ? ಯಾವ ಮೈಕ್ ಹಿಡ್ಕೊಂತೀರ?
ಎರಡು ಹಿಡ್ಕೊಬೇಕು, ಎರಡು.
ಎರಡು ಸ್ವಲ್ಪ ಜೋರಾಗಿ ಮಾತಾಡಬೇಕು. ಒಂದೇ ಕೈನಾಗ ಇಟ್ಕೊಳ್ರಿ.
ಮಾತಾಡಿ.
ಜೋರಾಗಿ ಮಾತಾಡಬೇಕು.
ನಮಸ್ಕಾರ ಬಂಧುಗಳೇ. ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಉಮಾಶಂಕರ್, KRS ಪಕ್ಷದಿಂದ ಪೂರ್ವ ಜಿಲ್ಲಾ ಕಾರ್ಯದರ್ಶಿಯಾಗಿ ಇಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಬಂದಿದ್ದೀವಿ. ಈ ಕಂಪ್ಲೇಂಟ್ ಮಾಡೋ ಉದ್ದೇಶ ಏನಂದರೆ, AIAS online work from home job respected company ಅಂತ ಒಂದು ಇಲ್ಲಿ HRBR ಆರಂಭ ಮಾಡಿದ್ದಾರೆ. ಅವರು ಕಮ್ಮನಹಳ್ಳಿಯಲ್ಲಿ ಸಾವಿರದ ಎಷ್ಟು ವರ್ಷ ಆಗಿದೆ ಅಮ್ಮ ಅದೆಲ್ಲ? 11 ತಿಂಗಳಾಗಿದೆ. ಸೊ ಇಲ್ಲಿ ಏನಂದರೆ work from home online job, ಇಲ್ಲಿ ದುಡ್ಡು ಕಲೆಕ್ಟ್ ಮಾಡೋದು, ಸೈಕಲ್ ಚೈನ್ ಸೆಲ್ಲಿಂಗ್ ಥರ ಇದು. ಅದು ಏನಾಗಿದೆ ಅಂದರೆ, ಇವರೆಲ್ಲ ಸಂಬಂಧಪಟ್ಟ ಜನ ಎಲ್ಲ ದುಡ್ಡು ಹಾಕಿದ್ದಾರೆ. 20, 10, 20, ಅವ್ರ ಮನೇಲಿ ಏನೇನು ಎಷ್ಟು ಅವ್ರದ್ದು ಸಂಪಾದನೆ ಮಾಡಿದ ದುಡ್ಡೆಲ್ಲ ಇವ್ರ ಕಂಪ್ನಿಲಿ ಹಾಕಿದ್ದಾರೆ. ಸೊ ಅವ್ರನ್ನ ಏಮಾಸಿ ಹತ್ರ ಹತ್ರ ಒಂದು 6 ಕೋಟಿ ಏಮಾಸಿದ್ದಾರೆ. ಸೊ ಅದು ಕಂಪ್ಲೇಂಟ್ ಮಾಡೋಕ್ಕೆ police station, Banaswadi police station ಹತ್ರ ACP ಹತ್ರ ಬಂದಿದ್ದೀವಿ. ಸೊ ಇವ್ರ ಕಡೆಯಿಂದ ನಮಗೆ ಏನು ಮಾಹಿತಿ ಸಿಗುತ್ತೆ ಮತ್ತು ಅವ್ರು ಏನು ಮಾಡ್ತಾರೆ ಅಂತ ನಾವು ಉದ್ದೇಶಕ್ಕೋಸ್ಕರ ಈಗ ಬಂದಿದ್ದೀವಿ.
ಮತ್ತೆ ಕಂಪ್ಲೇಂಟ್
ಇವಾಗ ಇವ್ರು ಸಂಬಂಧಪಟ್ಟ ಇವರೆಲ್ಲ ಮಾತಾಡ್ತಾರೆ.
ಆಲ್ರೆಡಿ ಇದರಲ್ಲಿ
ಜೋರಾಗಿ ಮಾತಾಡಿ.
ಮೋಸ ಆದವರೆಲ್ಲ
ಹ್ಮ್
ಮೋಸ ಆದವರೆಲ್ಲ ಬಂದಿದ್ದಾರೆ.
ಇದು ಈ ಬಂದಿರೋ ಜನ ಎಲ್ಲ ಪುಲಿಕೇಶಿ ನಗರ ಕ್ಷೇತ್ರ, ಆಮೇಲೆ ಸರ್ವಜನಗರ ಕ್ಷೇತ್ರದಿಂದ ಬಂದವ್ರೆ.
ಹ್ಮ್ ಒಂದು ನಿಮಿಷ. ಹ್ಮ್.
ಬಂದಿರೋ ಜನರೆಲ್ಲ ಪುಲಿಕೇಶಿ ನಗರ ಕ್ಷೇತ್ರ, ಸರ್ವಜನಗರ ಕ್ಷೇತ್ರದಿಂದ ಬಂದವ್ರೆ. ಪುಲಿಕೇಶಿ ನಗರಲ್ಲಿ ಇರೋರು ಅವರು. ಇಲ್ಲಿ ಸರ್ವಜನಗರಲ್ಲಿ ಒಂದು ಆಫೀಸ್ ಮಾಡಿ ಅದನ್ನು ಇನಾಗ್ರೇಷನ್ ಮಾಡಿ ಅದರಲ್ಲಿ ಬಂದಿರೋ ಎಲ್ಲ ಬಂದು ಪೊಲಿಟಿಕಲ್ ಲೀಡರು, ಆಮೇಲೆ ಪೊಲೀಸು ಬಂದವ್ರೆ ಅದು ಓಪನಿಂಗ್ ಮಾಡೋಕ್ಕೆ. ಇದರಲ್ಲಿ ರೌಡಿ ಎಲ್ಲ ಶಾಮೀಲಾಗಿದ್ದಾರೆ. ಶಾಮೀಲಾಗಿ ಪಾಪ ಬಡವ್ರನ್ನ ಎಲ್ಲರ ಹತ್ರ ಒಂದೊಂದು ಲಕ್ಷ ದುಡ್ಡು ವಸೂಲಿ ಮಾಡಿಕೊಂಡು ಎಲ್ಲರನ್ನ ಏಮಾರ್ಸಿದ್ದಾರೆ.
ಎಲ್ಲ ಬಡವರೇ. ಈ ಥರ ಅನ್ಯಾಯ ಅಕ್ರಮ ಮಾಡ್ತಾ ಇದ್ದಾರೆ. ಇವರೇ ಮಾಡಿಸಿ ಅವ್ಳು ಬಂದು ಒಂದು ಲೇಡಿ, ಅವ್ರು ಬಂದು ಆಲ್ರೆಡಿ ಯಾವ ಊರು ಮಹಾರಾಷ್ಟ್ರದಲ್ಲಿ ಈ ಥರ ಮಾಡಿ ಒಂದು ಮದುವೆ ಮಾಡಿ ಅಲ್ಲಿ ಕ್ಯಾನ್ಸಲ್ ಆಗಿ ಇಲ್ಲಿ ಬಂದು ಇಲ್ಲಿ ಒಂದು ಮದುವೆ ಮಾಡಿ ಇಲ್ಲಿರೋ ಜನರನ್ನ ಏಮಾರ್ಸಿದ್ದಾರೆ. ಒಂದೇ ಲೇಡಿ ಇಷ್ಟು ಮಾಡವಳೆ.
ಹೆಸರು ಲೀನಾ.
ಏನು ಅವ್ರ ಹೆಸರು? ಲೀನಾ ಅಂತ. ಅವರೇ ಎಲ್ಲ ಮಾಡಿ, ಎಲ್ಲ ಗ್ರೂಪ್ ಎಲ್ಲ ಮಾಡಿ, ಎಲ್ಲ ಫೋರ್ಜರಿ ಮಾಡಿ ಅವರೇ ಬಂದು ಬಾಣೇಶ್ವರಿ ಸ್ಟೇಷನ್ ಬರ್ತಾವ್ರೆ. ಬಾಣೇಶ್ವರಿ ಸ್ಟೇಷನ್ ಬಂದು ಅವರೇ ಒಂದು ದೂರು ಕೊಡ್ತಾರೆ, ನಾನು ಏಮಾರಿದ್ದೀನಿ, 4 ಲಕ್ಷ ಕಟ್ಟಿದ್ದೀನಿ ಅಂತ. ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಹೆಂಗೆ ಇವರು ಪೊಲೀಸ್ ಅವರು ಅವರು ಪರವಾಗಿ ಹೆಂಗೆ ಇವರು FIR ಮಾಡಿದ್ರು ಅರ್ಥ ಆಗ್ತಾ ಇಲ್ಲ ನಮಗೆ. ಅವರು ಪೊಲೀಸ್ ಅವರು ತನಿಖೆ ಮಾಡಿರ್ಬೇಕಾಗಿತ್ತು, ಏನು ತನಿಖೆ ಮಾಡಿಲ್ಲ, ಏನಿಲ್ಲ. ಇದರಲ್ಲಿ ಪೊಲೀಸ್ ಅವರೇ ಬಂದು ಇದು ಓಪನಿಂಗ್ ಮಾಡವ್ರೆ ಅಂದರೆ ಈ ಥರ ಜನರಿಗೆ ಏನಾಗಿದೆ ಅಂದರೆ, ಪೊಲೀಸ್ ಅವರು ಬಂದವರೇ ಓಪನಿಂಗ್ ಮಾಡವ್ರೆ, ಇದು ನಿಜ, ಇದು ಲೀಗಲ್ ಇದು ಅಂತ ಎಲ್ಲ ನಂಬಿ ದುಡ್ಡು ಹಾಕಿರೋದು. ಇಂಥ ಕಾರ್ಯಕ್ಕೆ ಇವರು ಪೊಲಿಟಿಕಲ್ ಅವರು, ಪೊಲೀಸ್ ಅವರು ಎಲ್ಲ ಬಂದು ಬೆಂಬಲ ಕೊಟ್ಟು ನಿನ್ನೆ ರಾತ್ರಿ ಅವ್ರ ಮನೆ ಹತ್ರ ಹೋಗಿ ಎಲ್ಲ ಜನರು ಕೇಳುವಾಗ ಪೊಲೀಸ್ ಅವರೇ ಬಂದು KGL ಸ್ಟೇಷನಿಂದ ಅವ್ರಿಗೆ ಬೆಂಬಲ ಕೊಟ್ಟು ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಟು ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾವ್ರೆ. ಈ ಬಡವ್ರಿಗೆ ಯಾರಿಗೂ ಒಂದು ಮಾಹಿತಿ ಕೊಟ್ಟಿಲ್ಲ, ಏನೂ ಇಲ್ಲ. ಅರೆಸ್ಟ್ಮೆಂಟ್ ಮಾಡ್ಕೊ ಬಂದಿದ್ದಾರೆ. ನಾವು ವಯಸ್ಸೆಲ್ಲ ಕರ್ಸಿ ಅರೆಸ್ಟ್ ಮಾಡಿದ್ದೀವಿ, ಇಲ್ಲಿ ಕರ್ಸಿದ್ದೀವಿ. ಅವ್ರು ಎಲ್ಲಿ ಹೋದ್ರು ಏನಂತ ಏನು ಮಾಹಿತಿ ಕೊಡ್ತಾ ಇಲ್ಲ. ಇಲ್ಲಿ ಸ್ಟೇಷನಲ್ಲೂ ಇಲ್ಲ. ಅವ್ರಿಗೆ ಕರ್ಸ್ಬೇಕು ದಯವಿಟ್ಟು ಸಾಹೇಬ್ರು. ACP ಅವರು, ನಮ್ಮ ಇವರು ಇನ್ಸ್ಪೆಕ್ಟ್ರು ಅರುಣ್ ಸರು, ದಯವಿಟ್ಟು ನಮ್ಮ ಬಡ ಜನರಿಗೆ ನ್ಯಾಯ ಕೊಡಿಸ್ಬೇಕಂತ ಕೇಳ್ತಾ ಇದ್ದೀನಿ.
ಇವಾಗ ಪೊಲೀಸ್ ಅವ್ರು ಏನು ಹೇಳಿದ್ರು ಸರ್ ಇದ್ರ ಬಗ್ಗೆ? ನೀವು ಹೋಗಿ ಕೇಳಿದ್ರಾ? ಪೊಲೀಸ್ ಅವ್ರನ್ನ ಕೇಳಿದ್ರಾ? ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಎಲ್ಲಿ ಕರ್ಕೊಂಡು ಹೋಗಿದ್ರೆ?
ನಾವೇ ಅರೆಸ್ಟ್ ಮಾಡ್ಕೊಟ್ಟಿದ್ದೀವಿ, ಆದ್ರೂ ಸಹ ಏನು ಮಾಹಿತಿ ಕೊಡ್ತಾ ಇಲ್ಲ ಅವರು. ನಿನ್ನೆ ರಾತ್ರಿ ಕರ್ಕೊ ಬಂದು ಬಿಟ್ಟಿದ್ದೀವಿ. ಬೆಳಗ್ಗೆ ಇಷ್ಟು ಜನ ಬಂದವ್ರೆ, ಯಾರು ಪೊಲೀಸ್ ಅವ್ರು ಬಂದು ಒಂದು ಮಾತು ಏನಾಯ್ತು ಏನು ಅಂತ ನಮ್ಮ ಜನರ ಹತ್ರ ಯಾರ ಹತ್ರನೂ ಕೇಳಿಲ್ಲ, ಏನು ಮಾಹಿತಿ ಕೊಡ್ತಾ ಇಲ್ಲ, ಅವ್ರ ಮೇಲೆ ಏನು ಕ್ರಮ ತಗೊಂತಾ ಇಲ್ಲ. ಇಷ್ಟು ಜನ ದೂರು ಕೊಟ್ಟಿದ್ದೀವಿ. ನಿನ್ನೆ ರಾತ್ರಿ 20 ಜನ, 5 ಜನ 5 ಜನ ಅಂತ 20 ಕಂಪ್ಲೇಂಟ್ ಕೊಟ್ಟವ್ರೆ. ಅವ್ರು ಇಂಡಿವಿಜುವಲ್ ಆಗಿ 20 ಕಂಪ್ಲೇಂಟನ್ನು ಅವ್ರ ಮೇಲೆ FIR ಆಗಬೇಕು. ಮತ್ತೆ ಇನ್ನೊಂದು ಸಾರಿ ಇವರು ಈ ಥರ ಜನರಿಗೆ ಅನ್ಯಾಯ ಅಕ್ರಮ ನಡಿಬಾರ್ದಂತ ನಾವು ಹೋರಾಟ ಮಾಡ್ತೀವಿ.
ಲಕ್ಷಗಟ್ಟಲೆ ಮೋಸ ಮಾಡಿ
ಇವ್ರಿಗೆಲ್ಲ ನ್ಯಾಯ ಸಿಗಬೇಕು,
ಇವ್ರಿಗೆಲ್ಲ ನಮ್ಮ ಜನರಿಗೆ ನ್ಯಾಯ ಸಿಗಬೇಕು, ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡ್ಸೋಬರೇ ಅವ್ರ ಪರವಾಗಿದ್ರೆ ನಮ್ಗೆ ಹೆಂಗೆ ನ್ಯಾಯ ಸಿಗುತ್ತೆ? ಅಷ್ಟೇ ನಮ್ಮ ಪ್ರಶ್ನೆ.
ತಕೊಂಡಿರೋ ಹಣ ಎಲ್ಲ ಕೊಡಿಸ್ಬೇಕು ಅವರು.
ಹೇಳಿಲ್ಲ, FIR ಆಗಿಲ್ಲ DCP ಹತ್ರ ಹೋಗ್ತೀವಿ ಅಂತ ಹೇಳಿ. FIR ಮಾಡಿಲ್ಲ ಅಂದ್ರೆ DCPಗೂ ಹೋಗ್ತೀವಿ ಅಂತ.
ಇಟ್ಕೊಳ್ಳಿ, ನೀವು ಮಾತಾಡಿ, ಅವ್ರು ಇಟ್ಕೊಂತಾರೆ.
ಮೋಸ ಆಗಿರೋ ಹಣ
ಹೌದು.
தமிழ்ல கூட சொல்லுங்க, பரவாயில்ல.
ಇಲ್ಲ, ಕನ್ನಡದಲ್ಲೇ ಮಾತಾಡಿ.
IAS app ಅಂತ ಒಂದು ಓಪನ್ ಮಾಡಿಬಿಟ್ಟು,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ, ಮಾತಾಡಿ ಮಾತಾಡಿ.
நான் தமிழ்ல சொல்றேன்.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
IAS app ಅಂತ ಒಂದು ಓಪನ್,
ಹ್ಞೂ.
IAS app ಒಂದು ಓಪನ್ ಮಾಡಿ, ಗೌರ್ಮೆಂಟು ನಮಗೆ ಇದು ಮಾಡಿ, ಗೌರ್ಮೆಂಟ್ ಪ್ರಕಾರ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಆಫೀಸ್ ಇಲ್ಲೀಗಲ್ ಇಲ್ಲ ಲೀಗಲ್ ಆಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಕಮ್ಮನಹಳ್ಳಿನಲ್ಲಿ ಆಫೀಸ್ ಒಂದು ಮಾಡಿದ್ರು ಸರ್. ಲೀನಾ ಜೋಶುವಾ ಅಂತ ಅವರು ಹಸ್ಬೆಂಡ್ ಆ್ಯಂಡ್ ವೈಫು. ಅವರು ಪಾಸ್ಟರು ಮಗ, ಅವನು ಪಾಸ್ಟರ್ ಮಗನು ಅಂತ, ಕ್ರಿಸ್ಟಿಯನ್ಸ್ ಅಲ್ವಾ, ಪಾಸ್ಟ್ರು ಮಗನು ಅಂತ ಚರ್ಚ್ ಅವರು ಎಲ್ಲ ಸೇರಿಕೊಂಡು ನಂಬಿಕೆಯಿಂದ ಬಿಲೀವ್ ಮಾಡಿ ಹಾಕಿದ್ರು, ಸರಿನಾ? ಎಲ್ಲ ಬಡವರು, ಮನೆ ಕೆಲಸ ಮಾಡೋರು ಎಲ್ಲ ಎಲ್ಲ ಬಡ್ಡಿಗೆ ಇಸ್ಕೊಂಡು ಮೀಟ್ರ್ ಬಡ್ಡಿಗೆ ಹಾಕಿ ಏನಂತ ಇದರಲ್ಲಿ ಏನು ಆಫರ್ ಏನು ಕೊಟ್ರು ಅಂತ, ಸೋಮವಾರ ಹಾಕಿದ್ರೆ ಗುರುವಾರ ವಿಡ್ರಾ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ಎಲ್ರಿಗೆ ಒಂದು 50,000 ಹಾಕಿದ್ರೆ 200 ರೂಪಾಯಿ ದಿವಸಕ್ಕೆ ನೀವು ಇದು ವರಮಾನ ಬರುತ್ತೆ, ದುಡಿತೀರಾ ನೀವು. 18,300 ರೂಪಾಯಿ ಕಟ್ಟಿದ್ರೆ ಒಂದು ದಿವಸಕ್ಕೆ 660 ನಿಮಗೆ ಸಿಗುತ್ತೆ. ಆ ಥರ ಎಲ್ಲ ಜನಗಳಿಗೆ ಆಸೆ ತೋರಿಸಿ, ಎಲ್ಲ ಕಷ್ಟದಲ್ಲಿ ಇರ್ತಾರಲ್ಲ ಬಡವರೆಲ್ಲ, ಅವ್ರಿಗೇನಂದರೆ ಮನೆಯಲ್ಲಿ ಏನೋ ಇದು ಒಂದು ಕೆಲಸ ಮಾಡಿದ್ರೆ ಏನಾದರೂ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಹಾಕಿದ್ರು ಸರ್.
ஏங்க நாங்களே பேசினீங்க, நீங்க வெளியே ஆளுங்க பேசுங்க விட நாங்க ஃபேமிலியே பேசிட்டு இருக்கோம்.
ಬಡ್ಡಿಗೆಲ್ಲ ತಗೊಂಡು ಹಾಕಿದ್ರು.
வந்து பேசுங்க, வந்து லேடிஸுங்க வந்து பேசுங்க.
1,000 ಜನ. ನಾವು ಹೋಗಿ ಆಫೀಸ್ನಲ್ಲಿ ಕುತ್ಕೊಂಡು ಅವನ ಹತ್ರ ಕೇಳುವಾಗ ಅವನು ಹೇಳಿದ್ರು,
இப்போ நம்மளே பேசிட்டு இருந்தா நான்
ನಡುವೆ ಮಾತಾಡಬೇಡ ಅಂತೇಳಿ.
ಅವನು ಏನು ಹೇಳಿದ ಅಂದರೆ, ನಾನು ಗೌರ್ಮೆಂಟು ರೂಲ್ಸ್ ಇದು ಮಾಡಿ ಹಾಕ್ತಾ ಇದ್ದೀನಿ, ಇದರಲ್ಲಿ ಏನು ಇದು ಇಲ್ಲ, ಇಲ್ಲೀಗಲ್ ಇಲ್ಲ, ನಾನು ಲೀಗಲಾಗಿ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಮಗೆಲ್ಲ ಗ್ಯಾರಂಟಿ ಕೊಟ್ಟ. 100% ನಾನು ಗ್ಯಾರಂಟಿ, ಪೊಲೀಸ್ ಪರ್ಮಿಷನ್ ತಗೊಂಡು ಮಾಡಿದ್ದೀನಿ, ಪೊಲೀಸ್ ಅವರೇ ಓಪನ್ ಮಾಡಿದ್ರು, ನಮ್ಮ ಏರಿಯಾದವರೇ, ಇವರು ಕೌನ್ಸಿಲರ್ ಅವರು ಇವರೆಲ್ಲ ಬಂದು ನಮಗೆ ಎಲ್ಲ ಇದು ಮಾಡಿ ನನಗೆ ಮಾಡಿದ್ರು ಅಂತ ಹೇಳ್ಬಿಟ್ಟೆ ಅವನು ನಮಗೆಲ್ಲ ಹೇಳಿದ.
ಲೈಸೆನ್ಸ್ ವಿಡಿಯೋ ಎಲ್ಲ ಇದೆ.
ಸರಿ, ಎಲ್ಲ ವಿಡಿಯೋ ಎಲ್ಲ ಇದೆ ನಮ್ಮ ಹತ್ರ, ಪ್ರೂಫ್ ಎಲ್ಲ ಇದೆ. ಆನ್ಲೈನ್ನಲ್ಲಿ ರೀಚಾರ್ಜ್ ಮಾಡಿದ್ರೆ ನಿಮಗೆ ಆನ್ಲೈನ್ನಲ್ಲಿ ದಿವಸ ಕೆಲಸ ಕೊಡ್ತೀವಿ, ಅದು ದಿವಸ ಮಾಡ್ಕೊಂಡು ಹೋದ್ರೆ ಇಷ್ಟು ಬರುತ್ತೆ ಅಷ್ಟು ಬರುತ್ತೆ ಅಂತ ಎಲ್ಲರನ್ನು ಸಿಕ್ಕಾಕ್ಬಿಟ್ಟ ಸರ್. ಒಂದು ಆ ಲೀನಾ ಅವಳ ಕೆಳಗಡೆ 50 ಇಲ್ಲ 5,000 ಜನ ಇದ್ದಾರೆ ಸರ್. ಅಷ್ಟು ಜನಗೆ ಏಮರ್ಸಿದ್ದಾಳೆ ಅವಳು. ಆಂಧ್ರ ಕಡೆನೂ ಏಮರ್ಸ್ಬಿಟ್ಟು ಬಂದವಳೆ ಅಂತೆ.
ಮಹಾರಾಷ್ಟ್ರ
ಇವಾಗ ಇವಾಗ ಗೊತ್ತಾಯ್ತು, ಮಹಾರಾಷ್ಟ್ರ, ಆಂಧ್ರ, ಕೇರಳ, ಮುಂಬೈ ಆ ಕಡೆ ಎಲ್ಲ ಒಂದೊಂದು ಬ್ರಾಂಚ್ ಇದೆ ಅಂತ ಹೇಳಿದ್ಲು ಅವಳು.
அவங்க வீட்டுக்காரே சொன்னாரு,
ಇಷ್ಟು ಬ್ರಾಂಚ್ ಇದೆ ನಮ್ಮದು, ನಿಮ್ಮನ್ನೆಲ್ಲ ನಾನು ಯಾರೂನು ಮೋಸ ಮಾಡಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಇಲ್ಲಿ ಸಿಕ್ಕಾಕ್ಬಿಟ್ಲು ಸರ್. ಇವಾಗ ಕೇಳಿದ್ರೆ ಏನಂತಲೇ, ನಿಮ್ಮ ಥರನೇ ನಾನು ನನ್ನ ಜೊತೆಗೆ ಬನ್ನಿ, ಎಲ್ಲ ಎತ್ಕೊಂಡು ಹೋಗ್ಬಿಟ್ನು.
ಹೋರಾಟ ಮಾಡ
ಯಾರು ಅಮೇರಿಕಾದಲ್ಲಿ ಏನೋ ಹಾನಾ ಮೇಡಮ್ ಅಂತ ಒಬ್ಳು ಇದ್ದಾಳೆ, ಅವಳಿಂದಾನೇ ನಾವು ಮಾಡ್ತಾ ಇದ್ದೀವಿ. ಅಮೇರಿಕಾದಲ್ಲಿ ಕಂಪನಿ ಇದೆ, ಆ ಕಂಪನಿನ ಈ ನಾವು Recharge ಮಾಡೋದು ಎಲ್ಲ ಆ ಮೇಡಮ್ಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ಸ್ಕ್ಯಾನಿಂಗ್ ಎಲ್ಲ ಸ್ಕ್ಯಾನಿಂಗ್ ಮಾಡೋವಲ್ಲೇ ಒಂದು 5 ನಂಬರ್ 6 ನಂಬರ್ ಸ್ಕ್ಯಾನಿಂಗ್ ಮಾಡಿದಾಳೆ.
ಇಲ್ಲ, ಲಂಡನ್ UK.
ಎಲ್ಲ ಇಲ್ಲಿರೋರೇ ಸರ್. ಬಾಲಾಜಿ, ಶ್ರೀನಿವಾಸ್, ಅದೇನು ಇವನು ವೈಲ್ಡ್ ರೋಸ್, ನೇತ್ರ ಎಂಟರ್ಪ್ರೈಸ್, ಈ ಥರ ಇಲ್ಲೇ ಲೋಕಲ್ ಇರೋದು ಈ ನಂಬರ್ಗೆ ಫುಲ್ ರೀಚಾರ್ಜ್ ಮಾಡೋಳೆ ಸರ್. ಅಷ್ಟು ಕೋಟಿ ಸಂಪಾದನೆ ಮಾಡಿದಾಳೆ. ಇಲ್ಲಿರೋ ಎಲ್ಲ ನಂಬರ್ ಲೋಕಲ್ ನಂಬರ್ಗೆ ಎಲ್ಲ ಟ್ರಾನ್ಸ್ಫರ್ ಮಾಡಿದ್ದಾಳೆ ಸರ್.
ಫೋನ್ಪೇ ಮಾಡ್ಕೊಂಡಿದ್ದಾರೆ.
ನಮಗೆ ನ್ಯಾಯ ಬೇಕು. ಈ ಮಾಹಿತಿ ಪ್ರಕಾರ ನೀವೇನಾದರೂ ನಾವು ಈ ಬಡವರಿಗೆಲ್ಲ ಒಂದು ನ್ಯಾಯ ಕೊಡಿಸಿ ಸರ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಒಂದು ನಿಮಿಷ.
ಹೋಗಿರೋ ಹಣವೆಲ್ಲ ಮತ್ತೆ ಕೊಡ್ಬೇಕಂತ.
ಜೈ ಹಿಂದ್, ಜೈ ಕರ್ನಾಟಕ, ಜೈ KRS.
ಆಯ್ತಾ?
ಬಂಧುಗಳೇ ನಮಸ್ಕಾರ. ನಾನು KRS party ಪುಲಿಕೇಶನರ ಅಧ್ಯಕ್ಷರು ನನ್ನ ಪ್ರಕಾಶ್ ಅಂತ. ನೋಡ್ರಿ, ಈಗ ಎಷ್ಟೊಂದು ಪಬ್ಲಿಕ್ ಜನ ನಿಂತ್ಕೊಂಡಿದ್ದಾರೆ ನೋಡಿ. ಒಬ್ರೊಬ್ರ ಹತ್ರ 20,000 ಇಂದ 1.5 ಲಕ್ಷ ಮೋಸ ಮಾಡಿದ್ದಾರೆ. ಎಷ್ಟು? ಒಬ್ರೊಬ್ರ ಹತ್ರ 20,000 ಇಂದ 1.5 ಲಕ್ಷ ಮೇಲೆ ಮೋಸ ಮಾಡಿದ್ದಾರೆ. ಬರೇ Bagalur layout, new Bagalur layout ಮಾತ್ರ 8 ಲಕ್ಷ 8 ಕೋಟಿ ಮೋಸ ಮಾಡಿದ್ದಾರೆ. ನಿನ್ನೆ ರಾತ್ರಿ KGL police station ಇಂದ ಬಂದಿದ್ದಾರೆ. ಅವ್ರಿಗೆ ಮಾಹಿತಿ ಕೊಡ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾರಿಗೆ? ಕಳ್ಳರುಗಳು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು, ಪೊಲೀಸ್ ಅವರ ಇನ್ಸ್ಪೆಕ್ಟರ್. ನಾವು ಈಗ ನ್ಯಾಯ ಕೇಳ್ತಾ ಇದೀವಿ, ನಮ್ಗೆ ನ್ಯಾಯ ಬೇಕು. ಈಗ ಯಾರನ್ನ ಹಿಡಿದು ನಾವು ಒಂದು ಹೊರಗಡೆ ಬಿಟ್ಟಿದ್ದೀವಿ ಬಾಣಸವಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ. ಇವರು ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ನಾವು ಅರೆಸ್ಟ್ ಮಾಡಿ ಅವ್ರನ್ನ ಹೊರಗಡೆ ಕೂರ್ಸಿದೀವಿ. ಈಗ ಬಂದು ನಮ್ಗೆ ನ್ಯಾಯ ಬೇಕು. ಅವ್ರದ್ದು ಅಕೌಂಟ್ ಏನೇನು ಅಕೌಂಟ್ ಇದೆ ಎಲ್ಲ ಅಕೌಂಟನ್ನ ಅವರು ಬ್ಲಾಕ್ ಮಾಡಬೇಕು.
ಬನ್ನಿ ಬನ್ನಿ ಈ ಕಡೆ. ಅದೇ ಬನ್ನಿ ಬನ್ನಿ ಬನ್ನಿ.
ಅವ್ರ ಅಕೌಂಟನ್ನ ಬ್ಲಾಕ್ ಮಾಡಬೇಕು. ಅವ್ರದ್ದು ಆಸ್ತಿ ಪಾಸ್ತಿ ಏನೇನಿದೆ ಎಲ್ಲ ಆಸ್ತಿ ಪಾಸ್ತಿ ಸರ್ವೆ ಮಾಡಿ ಸೀಸ್ ಮಾಡಬೇಕು. ಅದ್ರ ಬಗ್ಗೆ ನಾವು ಬಿಡಲ್ಲ, KRS party ನಾವು ಬಿಡಲ್ಲ. ನಮ್ಗೆ ನ್ಯಾಯ ಸಿಕ್ಕೋದ್ರ ಬಗ್ಗೆ ನಾವು ಬಿಡಲ್ಲ. ಈಗ ACP ನಾವು ಅವ್ರ ಹತ್ರ ಮಾತಾಡ್ತಾ ಇದೀವಿ. ನಾವು ACP ಹತ್ರ ನೋಡ್ತೀವಿ. ನಿನ್ನೆ ರಾತ್ರಿ ಬಾಣಸವಾಡಿ ಪೊಲೀಸ್ ಸ್ಟೇಷನ್ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಬಿಟ್ಟು ನಾವು ನ್ಯಾಯ ಕೇಳಿದ್ವಿ. ಅವರು ACP ಬರ್ತಾರೆ, ಬೆಳಿಗ್ಗೆ ACP ಬರ್ತಾರೆ. ಸಾಹೇಬರು ಬಂದಿದ್ದ ಮೇಲೆ ಯಾರಿಗೆ ಸಾಹೇಬರು? ನಮಗ್ ಸಾಹೇಬರಲ್ಲ ಅವರು, ಅರ್ಥ ಆಗಿದಾ? ನಮಗ್ ಸಾಹೇಬರ್ ಅವರಲ್ಲ, ನಮಗ್ ಸಾಹೇಬರ್ ಬಂದ ಇವರು ಪಬ್ಲಿಕ್. ಒಂದ್ ನಿಮಿಷ ಬಿಡಿ ಬಿಡಿ ಬಿಡಿ.
ಮಧ್ಯದಲ್ಲಿ ಬಂದ್ಬಿಡಿ, ಇಲ್ಲಿ ಸೆಂಟ್ರಲ್ ಸೈಡಲ್ಲಿ ಬನ್ನಿ.
ಈಗ ನಾವು ನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದೀವಿ. ನಮಗ್ ನ್ಯಾಯ ಬೇಕು. ಈಗ ನಾವು ಸ್ಟೇಷನ್ ಹೊರಗಡೆ ಹೋಗ್ತೀವಿ. ಈಗ ಅವರು ಅವ್ನ ಕಳ್ಳರನ್ನ ಹಿಡಿದು ಅವರು ಹೊರಗಡೆ ಕೂರ್ಸಿದ್ದಾರೆ. ಅವರು ಏನೇನು ಅಕೌಂಟ್, ಅವ್ರದ್ದು ಏನೇನು ಅಕೌಂಟ್ ಇದೆ ಅವ್ರ ಅಕೌಂಟ್ ಎಲ್ಲ ಬ್ಲಾಕ್ ಮಾಡ್ಬೇಕು. ಅವ್ರದ್ದು ಆಸ್ತಿ ಪಾಸ್ತಿ ಏನಿದೆ ಸರ್ವೆ ಮಾಡಿ ಅದನ್ನ ಸೀಸ್ ಮಾಡಿ, ಅದೇನ್ ಪಬ್ಲಿಕ್ ಏನೇನು ಅವ್ರದ್ದು ಏನೇನು 20,000 ಇಂದ ಬಡವರು 50,000, 1 ಲಕ್ಷ, 80,000, 1.5 ಲಕ್ಷ ಕೊಟ್ಟು ಎಲ್ಲ ಲಾಸ್ ಮಾಡ್ಕೊಂಡಿದ್ದಾರೆ. ಈಗ ಬೇರೆ ನಮ್ಗೆ ಇನ್ಫಾರ್ಮೇಶನ್ ಬಂದಿರೋದು 8 ಕೋಟಿ ಅಲ್ಲ, 15 ಕೋಟಿ ಅವರು ಮೋಸ ಮಾಡಿದ್ದಾರೆ. ಎಷ್ಟು? 15 ಕೋಟಿ. ಬೇಕೇ ಬೇಕು, ಬೇಕೇ ಬೇಕು, ಹೋಗೋಣ ಹೊರಗಡೆ.
ನ್ಯಾಯ ಬೇಕು, ನ್ಯಾಯ ಬೇಕು.
பயங்கரமாக
எப்படி கொடுக்குறாங்கன்னு வந்து பாருங்க.
Sir live.
Photo விடு, போட்டோ விடு.
ಏ ಬರ್ರಿ.
ಉಳಿದವರೆಲ್ಲ ಆ ಕಡೆ.
ಬೇರೆ ಕಂಪ್ಲೇಂಟ್ ಬಂದವರು ಇಲ್ಲಿ ಹೆಣ್ಮಕ್ಳು ನಿಂತ್ಕೋತಾರೆ. ಇಲ್ಲ, ಹೊರಗಡೆ ಕೇಳಿ. ಬೇರೆ ಹೆಣ್ಮಕ್ಳು ಬೇರೆ ಕಂಪ್ಲೇಂಟ್ ಬಂದಿರ್ತಾರೆ ಸುಮಾರು ಜನ.
ಸರ್, ಇದು ನಮ್ಮದು ಪರ್ಪಸ್.
ಅಲ್ಲಿದೆ ನಮ್ದು, ಅಲ್ಲಿ ನೋಡಿ, ಅಲ್ಲಿ ನೋಡಿ ಮೇಲೆ
ಹಾಂ, ಅಲ್ಲ, ಅದಕ್ಕೆ RT ಹಾಕಿ ತೊಗೊಳ್ಬೇಕಿಲ್ಲ ನಮ್ಮ
ನಮ್ದು
ಸಮ್ಟೈಮ್ಸ್ ಮೇಲೆ
ಪೇಜ್ ಅದು.
ಸರ್, ಒಂದು ನಿಮಿಷ,
ಆಗ್ತದೆ, ತಲೆ ಹಾಕೊಂಡು ಅವಶ್ಯಕತೆ ಇಲ್ಲ.
ಹಾಂ,
ನೀವು ಕಂಪ್ಲೇಂಟ್ ಕೊಡಕ್ ಬಂದಿರ್ತಾನೆ, ಮತ್ತೆ ಕಂಪ್ಲೇಂಟ್ ಕೊಡಕ್ ಬಂದಾಗ ಯಾಕೆ ವಿಡಿಯೋ ಮಾಡ್ಕೋಬೇಕು?
ನಮ್ದು
ಅಲ್ಲಿ ಹೊರಗೆ ಆಯ್ತು ಕೊಡಿ, ಆಯ್ತು ಕೊಡಿ, ಅದ್ರ ಕಂಪ್ಲೇಂಟ್ ಕೇಳ್ತಾ ನಾನು.
ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀವಿ. ನಮ್ದು ಏನಿದೆ ಪ್ರೊಸೀಜರು ಇಲ್ಲ ಸರ್, ನಮ್ದು ಏನಿದೆ ಪ್ರೊಸೀಜರ್ ಗೊತ್ತು ಸರ್.
ನೋಡ್ರಿ, ಅಲ್ಲಿ ಹಾಕಿದ್ರೆ ನಮ್ಮಲ್ಲಿ ಎಲ್ಲ ಕಡೆ ಕ್ಯಾಮ್ರಾ ಇದೆ.
ಅದು ಸರ್, ಅದು ನಿಮ್ಮ ಸೇಫ್ಟಿಗೋಸ್ಕರ ಇದೆ, ಇದು ನಮ್ದು ಲೀಗಲ್, ನಮ್ಮ ಸೇಫ್ಟಿಗೋಸ್ಕರ ನಾವು ಸರ್.
ಹಾ ಆಯ್ತು, ಹೇಳ್ ಕೇಳಿ, ಬೇಕಾಗಿಲ್ಲ ಅದು,
ನಿಮ್ಗೆ ಗೊತ್ತಿದೆ ಸರ್, ಮಾಹಿತಿ ಗೊತ್ತಿದೆ, ವಿಡಿಯೋ ಮಾಡ್ಬೇಕಂತ ನಮ್ಗೆ ಇದಿದೆ ಸರ್.
ಬೇಡ ಸಾಕು, ಈಗ ಸಾಕು, ಬಂದಿದ್ದು ಸಾಕು.
ಸರ್ ಇಲ್ಲ ಸರ್, ವಿಡಿಯೋ ಮಾಡ್ಬೇಕಂತ ನಮ್ಗೆ ಮಾಹಿತಿ ಇದೆ,
ಆಯ್ತು ಕೊಡಿ, ಕಂಪ್ಲೇಂಟ್ ಕೊಡಿ, ನಿಮ್ದೇನು
ನಮ್ದು ಇದೆ, ವಿಡಿಯೋ ಮಾಡಿ.
ಸರ್, ಎಲ್ಲ ನಿನ್ನೆ
ಕಂಪ್ಲೇಂಟ್ ಕೊಡಿ.
ನಿನ್ನೆ ರಾತ್ರಿ ಎಲ್ಲ ಕೊಟ್ಟಿದ್ದೀವಿ.
ರಾತ್ರಿನೇ ಕೊಟ್ಟಿರೋದು ಕಂಪ್ಲೇಂಟು.
ಕಂಪ್ಲೇಂಟ್ ನೆನ್ನೆ ಸಬ್ ಇನ್ಸ್ಪೆಕ್ಟರ್
ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಜನ
ಎಲ್ಲ ಬೇಡ,
ಕೊಟ್ಟಿದ್ದೀವಿ
ಬಂದವರು ಬರ್ಕೊಟ್ಟಿರೋದು ಜನರು.
ಈಗ ನಿಮ್ಗೇನಾಗಿದೆ ಅದ್ರಲ್ಲಿ ಕೊಡಿ.
ಸರ್, ನಮ್ಗೆ ಜನ ಪರವಾಗಿ ನಾವು ಬಂದಿರೋದು.
ಜನ ಪರವಾಗಿಲ್ಲ ರೀ, ಕಂಪ್ಲೇಂಟ್ ಕೊಡಕ್ ಬಂದವರು ನಿಮ್ದಿಂದ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಬೇಕಲ್ಲ,
ಅದು ನಮ್ಗೆ ಗೊತ್ತಿಲ್ಲ.
ಕೊಡಿ, ನಿಮ್ ಕಂಪ್ಲೇಂಟ್ ಕೊಡಿ. ಈಗ ಯಾರಿಗೇನಾಗಿದೆ ಏನೋ ಡೀಟೇಲ್ಸ್ ಎಲ್ಲ ಬೇಕಲ್ಲ ಅದು.
ಸರ್. ನಿನ್ನೆ ರಾತ್ರಿ
ಯಾರಿಗೆ ಇಂಡಿವಿಜುವಲ್ ಬೇಕಲ್ರಿ?
ಇಂಡಿವಿಜುವಲ್ ಆಚೆ ಇದ್ದಾರೆ. ನೀವು 4 ಜನ ಬರೋಕ್ಕೆ ಹೇಳಿದ್ರೆ 4 ಜನ ಬಂದಿದ್ದೀವಿ ಸರ್ ನಾವು.
ಆಯ್ತು ಸಾಕು.
ಹಾಂ, ಕಂಪ್ಲೇಂಟ್ ಯಾರ್ದು ಬರ್ದಿದ್ರೆ ಬನ್ನಿ ಒಳಗಡೆ ಯಾರಾದ್ರೂ ಒಬ್ಬರು.
ಸರ್, ನಿನ್ನೆ ರಾತ್ರಿನೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್.
ಹಾಂ,
20 ಜನ, 30 ಜನ, 20 ಜನ ಕೊಟ್ಟಿದ್ದೀವಿ ನಾವು ಕಂಪ್ಲೇಂಟ್.
ಸರಿ, ಕಂಪ್ಲೇಂಟ್ ಕೊಟ್ಟರೆ ಯಾರು ಮೇನಲ್ಲಿ? ಕಂಪ್ಲೇಂಟ್ ಕೊಟ್ಟರೆ ಯಾರು ಹೇಳಿ, ಅದು ನಿಮ್ಮ ಡೀಟೇಲ್ ಹೇಳಿ ಯಾರು
ಎಲ್ಲರದು ಅವ್ರ ಮೊಬೈಲ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇದೆ ಅದರಲ್ಲಿ.
ಕೊಡಿ. ಅದು ಯಾರು ಕಂಪ್ಲೇಂಟ್ ಕೊಟ್ಟರು? ಗಾಯತ್ರಿ ಯಾರು?
ನಾನು ಸರ್.
ಕೊಡಿ ಅಮ್ಮ, ಇದು ಸೈನ್ ಮಾಡಿ ಫಸ್ಟ್ ಕಂಪ್ಲೇಂಟ್.
ಹಾಂ,
ಯಾವ ಥರ ಆಗಿದೆ ಹೇಳಿದ್ದು?
ನೀವು ಹೇಳಿ ಮೇಡಮ್ ಏನು.
ಹೇಳಮ್ಮ, ಏನಾಗಿದೆ
ಏನು ಸರ್?
ಯಾವ
ಏನಾಗಿದೆ ಕಂಪ್ಲೇಂಟ್ ಏನಾಗಿದೆ?
ಅದೇ ಸರ್, ಆನ್ಲೈನಲ್ಲಿ ವರ್ಕ್ ಫ್ರಮ್ ಹೋಮ್ ಅಂತ ಕೊಟ್ಟು
ಎಲ್ಲಿ ಎಲ್ಲಿ ಆನ್ಲೈನಲ್ಲಿ ನೋಡಿದ್ರ ಅದನ್ನು?
ಅವರೇ ಹೇಳಿದ್ರು ಸರ್, ಹಂಗೆ ರೆಫರ್ ಮಾಡಿದ್ರು.
ಹಾಂ,
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಎಲ್ಲಿ ಎಲ್ಲಿ?
ಆಫೀಸ್ ಕಮ್ಮನಹಳ್ಳಿನಲ್ಲಿ ಸರ್, ಎಂಪೈರ್ ಪಕ್ಕದಲ್ಲಿ
ಎಂಪೈರ್
ಹಾಂ, ಯಾರಿದ್ರು ಅದರಲ್ಲಿ?
ಅಲ್ಲಿ ಆಫೀಸ್ ಇಟ್ಕೊಂಡಿದ್ರು ಇವರೇ.
ವಿಡಿಯೋ ನೋಡಿಸ್ರಿ ಅದು ವಿಡಿಯೋ ಅದು ಅಲ್ಲಿ ಹೊರಗಡೆ ನೋಡ್ತಾ ಇದ್ರಲ್ಲ, ಇನಾಗ್ರೇಷನ್ ವಿಡಿಯೋ.
ಇಲ್ಲ, ಅದು ವಿಡಿಯೋ ಅವರು ಇದು ಇನಾಗ್ರೇಷನ್
ಸರ್, ನಿನ್ನೆ ರಾತ್ರಿನೇ 20 ಜನದ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. 100 ಜನದ ಕಂಪ್ಲೇಂಟ್ ಇದೆ.
ಹಂಗಲ್ಲ, ಈಗ ನೋಡಿ ಇಲ್ಲಿ ಕಂಪ್ಲೇಂಟ್ ಇದು ಸೈನ್ ಮಾಡಿ ಕೊಡ್ಬೇಕು.
ಸೈನ್ ಮಾಡ್ತೀವಿ.
ಏನೇನು ಕೊಡೋದು ಸೈನ್ ಮಾಡಿ ಫಸ್ಟ್ ಯಾರು?
ನಿನ್ನೆನೂ ಕೊಟ್ಟಿದ್ದೀವಿ ಸರ್, 20 ಕೊಟ್ಟಿದ್ದೀವಿ.
ಈ ಥರ ಒಂದು ಆಫೀಸ್ ಓಪನ್ ಮಾಡೋರು ಎಂಪೈರ್ ಹೋಟೆಲ್ ಪಕ್ಕದಲ್ಲಿ, ಇನಾಗ್ರೇಷನ್ ಮಾಡಿ IAS.
ಮಾತಾಡಿ ಸರ್, ನಾನು ಓದ್ತೀನಿ. ಮತ್ತೆ ಯಾರು FIR copy ಬರ್ದಿದ್ದಾರೆ? ಯಾರು FIR ಬರ್ದಿದ್ದಾರಾ ರೈಟಿಂಗಲ್ಲಿ?
ಎಫ್ಐಆರ್ನಾ? ಇಲ್ಲ ಸರ್, ಕೊಟ್ಟು ಕಳ್ಸಿದ್ದಲ್ಲ.
ಹಾಂ, ಬರ್ದಿರೋ ರೈಟಿಂಗ್ ಎಲ್ಲಾರು ಅಲ್ಲ, ಈಗ ಬರ್ದವರು ಇನ್ನೊಬ್ಬರು ಲೇಡಿ ಯಾರಾದ್ರು ಜೆಂಟ್ಸ್ ಇದ್ದರೆ ಬರ್ರಿ.
ಜೆಂಟ್ಸಾ ಲೇಡೀಸ್ ಬರು?
ಯಾರಾದ್ರೂ ಇದ್ರೆ ಬಂದವ್ರು ಬರಲಿ. ಒಬ್ಬರೇ ಬಂದಿದ್ದಾರೆ, ಅವ್ರು ಮಾತು ತೊದಲ್ತಾ ಇದ್ದಾರೆ.
ಹಾಂ, ವಾಮ್ಮ நீங்கள் ಮಾರೇ நீங்களா வாங்கக்கா.
ನೀವು ಬರ್ದಿದ್ದೀರಾ ಕಂಪ್ಲೇಂಟು? ಕಂಪ್ಲೇಂಟ್ ಬರ್ದಿದ್ದೀರಾ ನೀವು? ಬನ್ನಿ, ನೀವು ಒಳಗಡೆ ಹೋಗಿ ಲೇಡೀಸ್.
ಎಲ್ರನ್ನೂ ಕರ್ಕೊಂಡು ಹೋಗ್ಬೇಡಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಜಾಗ ಇಲ್ಲ ಒಳಗಡೆ.
ಓ, ನೀವು ಹೋಗಿ.
ಅವ್ರನ್ನ ಬಿಡತ್ತೀವಿ ನಾವು.
ಆಯ್ತು, ನೀವು ಬಂದ ಬಳಕ ಅವ್ರು ಬರ್ತಾರೆ ನೋಡಿ. ಹಾಂ ಹಾಂ, ಒಂದು ನಿಮಿಷ. ಫುಲ್ ಲೈವ್ ಓಡ್ತಾ ಇದೆ, ಒಳಗಡೆನೂ ಲೈವ್ ಮಾಡ್ತಾ ಇದ್ದೀನಿ ಸ್ಟೇಷನಲ್ಲೂ.
ஒண்டே இருக்கும்ல தனியா.
ನಿನ್ನೆ ಅರೆಸ್ಟ್ ಮಾಡಿದ್ರಲ್ಲ ಅವ್ರು, ಏನಾದ್ರು ಅವರು ಇದಾರಾ?
ಒಳಗಿದ್ದಾರೆ. ಹಾಂ.
5,000 200 rupees ಒಂದು ದಿವಸಕ್ಕೆ ಸಂಪಾದನೆ ಮಾಡೋದು, ನಮ್ಗೆಲ್ಲ ಕೊಡೋದು.
ಸರ್.
ಸರ್, ಮಾಹಿತಿ ಇದೆ ಸರ್.
ಇಲ್ಲ, ಇರಲಿ ಸರ್.
ಸರ್, ಮಾಹಿತಿ ಇದೆ ಸರ್.
ಸಾಕು, ಬಂದಿದ್ರಿ ಕೂತಿದ್ರಿ ಮುಗೀತಲ್ಲ.
ಸರ್, ಮಾಹಿತಿ ಇದೆ ಸರ್. ನಾವು ವಿಡಿಯೋ ಮಾಡ್ಬೇಕಂದ್ರೆ ನಮ್ಗೆ ಮಾಹಿತಿ ಇದೆ ಸರ್. ದಯವಿಟ್ಟು ಹೇಳ್ತಾ ಇದ್ದೀನಿ ಸರ್.
ಬೇಡ ಸಾಕು, ಮತ್ತೆ ಇಲ್ಲ ಅಂದ್ರೆ ಬರ್ತಾ ಇರ್ತೀನಿ, ಬೇಡ.
ಸರ್, ದಯವಿಟ್ಟು ಹೇಳ್ತಾ ಇದ್ದೀನಿ.
ಸರ್, ಇಲ್ಲಿ ಇದು
ನಾನು ಕೇಳ್ತಾ ಇದ್ದೀನಿ ಅವ್ರನ್ನ, ಮುಗೀತಲ್ಲ, ಸಾಕು ಸಾಕು.
ನಾವು ವಿಡಿಯೋ ಮಾಡಿದೀವಿ, ನಮಗೆ ಎವಿಡೆನ್ಸ್ ಬರ್ಬೇಕು ಬೇಕು ಸರ್.
ಬಂದಿದ್ರಿ ಕೂತಿದ್ರಿ, ಕಂಪ್ಲೇಂಟ್ ಕೊಡ್ತಾರೆ, ಮುಗೀತು, ಸಾಕು ಸಾಕಲ್ಲ.
ಸರ್, ನಮಗೆ ಎವಿಡೆನ್ಸ್ ಬರ್ಬೇಕು, ಎವಿಡೆನ್ಸ್ ಬೇಕು ನಮಗೆ ಬೇಕು
ಎವಿಡೆನ್ಸ್ ಇನ್ನೇನು ಬೇಕು? ಕೂತಿದ್ರೆ ಹೇಳ್ತಿದ್ರಿ ಎಲ್ಲಾನು. ಈಗ ನಾನು
ಸರ್. ನೀವು ಏನು ಆಕ್ಷನ್ ತಗೊಂಡ್ರೆ ತಗೊಳ್ಳಿ ನೀವು. ನಮಗೆ ಮಾಹಿತಿ ನಮಗಿದೆ ವಿಡಿಯೋ ಮಾಡೋದಕ್ಕೆ ನಮಗಿದೆ.
ಮಾಡ್ತೀವಿ, ನಾವು ಆಕ್ಷನ್ ಕಂಪ್ಲೇಂಟ್ ಯಾರು ಕೊಟ್ಟರು ಕೊಡ್ತೀವಿ.
ಸರ್ ಒಂದು
ಏನಿಲ್ಲ, ಅದು ವಿಡಿಯೋ ಮಾಡ್ಬೇಕಂದ್ರೆ ನಮಗಿದೆ.
ಸುಮ್ಮನೆ ಅದನ್ನ ಬೇರೆ ತರ ಮಾಡಬೇಡಿ, ಹೇಳ್ತೀನಿ. ನಾನು ಕೇಳ್ತಾ ಇದ್ದೀನಿ, ಈಗ
ಒಂದ್ ನಿಮಿಷ ಅಣ್ಣ,
ಆಯ್ತು ಸರ್, ನೀವು ಎಂತನೇ ಮಾಡಿ ಸರ್,
ಬಂದಿದ್ರೆ ಕೂತು ಹೇಳ್ತಾ ಇದ್ದೀನಿ, ಸಾಕಂತ ಹೇಳ್ತಾ ಇದ್ದೀನಿ.
ಅವರು
ಅವ್ರು ವಿಡಿಯೋ
ಸಾಕು ಬಿಡ, ಸಾಕ್ರಿ, ಅವಶ್ಯಕತೆ ಇಲ್ಲ.
ಕೋಆಪರೇಟ್
ಏನದು
ಸರಿ ಸರ್, ಎಂಡ್ ಮಾಡ್ತೀನಿ.
ಅದು ಹೆಂಗ್ರಿ
ಇದೆ ಅಲ್ವಾ? ನಮ್ಮದೇ ಕ್ಯಾಮ್ರಾ ಇದೆ ಅಲ್ವಾ?
ಆಯ್ತು ಸರ್, ಎಂಡ್ ಮಾಡ್ತೀನಿ.
ನಮ್ಮದೇ ಕ್ಯಾಮ್ರಾ ಇದೆ.